ಹಾಯ್ ಹಲೋ ನಮಸ್ಕಾರ friends, welcome back to tech news Kannada YouTube channel. ನಾನು ಸುನಿಲ್. ಸೊ ಇವತ್ತಿನ ಒಂದು ಎರಡು ಮೂರು ದಿನಗಳ ಹಿಂದೆ ನಿಂದ ಒಂದು ಬಿಸಿ ಬಿಸಿ ಸುದ್ದಿ ಚರ್ಚೆ ಆಗ್ತಾ ಇದೆ ನ್ಯೂಸ್ ಚಾನಲ್ಗಳಲ್ಲಿ, ನೀವು ಕೂಡ ನೋಡಿರ್ತೀರ. ಬಂದಾಗಷ್ಟೇ gruhalakshmi ಅನ್ನುವಂಥದ್ದು ಈ ಒಂದು ಬಿಸಿ ಬಿಸಿ ಸುದ್ದಿಯ ಶೀರ್ಷಿಕೆ. ಸೊ ಏನಿದು ಬಂದಾಗಷ್ಟೇ gruhalakshmi? ಸೊ ಈ ಇದು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೀಡಿದಂಥ ಒಂದು ಹೇಳಿಕೆ. ಸೊ ಈ ಹೇಳಿಕೆ ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ವೈರಲ್ ಆಗ್ತಾ ಇದೆ. ಅದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ gruhalakshmi ಯೋಜನೆ ಕಾಂಗ್ರೆಸ್ ಸರ್ಕಾರದ ಐದು ಮಹತ್ವದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು. ಸೊ ಅತಿ ಹೆಚ್ಚು ಹಣ ವ್ಯಯ ಆಗ್ತಾ ಇರೋದು, ಅತಿ ಹೆಚ್ಚು ಹಣ ಸರ್ಕಾರದ ಬೊಕ್ಕಸದಿಂದ ಖಾಲಿ ಆಗ್ತಾ ಇರೋದು ಇದೇ ಒಂದು ಯೋಜನೆಗೆ. ಸೊ ಇದುವರೆಗೂ ಸರಿಯಾಗಿ ಹಣ ಬರ್ತಾ ಇತ್ತು. ಈ ಒಂದು ಮೇ ತಿಂಗಳಿನಿಂದ ಎರಡು ತಿಂಗಳಿಗೊಂದ್ಸತಿ, ಮೂರು ತಿಂಗಳಿಗೊಂದ್ಸತಿ ಹಣ ಮಹಿಳೆಯರ ಖಾತೆಗಳಿಗೆ ಜಮೆ ಆಗ್ತಾ ಇದೆ. ಅದು ಕೂಡ ಸರಿಯಾಗಿ ಪೆಂಡಿಂಗ್ ಹಣ ಬರ್ತಾ ಇಲ್ಲ, ಬದಲಿಗೆ ಒಂದೊಂದೇ ತಿಂಗಳ ಹಣ ಇಲ್ಲಿ ಸರ್ಕಾರ ಹಾಕ್ತಾ ಇದೆ. ಇದರ ಬಗ್ಗೆನೇ ಮೀಡಿಯಾದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಒಂದು ಪ್ರಶ್ನೆಯನ್ನು ಮಾಡ್ತಾರೆ. gruhalakshmi ಯೋಜನೆ ಹಣ ಲೇಟ್ ಯಾಕೆ ಆಗ್ತಾ ಇದೆ, ಎರಡು ತಿಂಗಳಿಗೊಂದ್ಸತಿ ಮೂರು ತಿಂಗಳಿಗೊಂದ್ಸತಿ ಹಣ ಬರ್ತಾ ಇದೆ, ಹಣ ಹಾಕ್ತಾ ಇದ್ದೀರಲ್ಲ ಯಾಕೆ ಅನ್ನುವಂಥ ಪ್ರಶ್ನೆಯನ್ನು ಇಲ್ಲಿ ಮೀಡಿಯಾದವರು ಕೇಳಿದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆ ಪ್ರಶ್ನೆಗೆ ಉತ್ತರಿಸುವ ಬದಲು ಮೀಡಿಯಾದವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ನಿಮಗೆ ತಿಂಗಳು ತಿಂಗಳಿಗೆ ಸರಿಯಾಗಿ ಸಂಬಳ ಕೊಡ್ತಾರಾ ಅಂತ. ಸೊ ಈ ಪ್ರಶ್ನೆಗೆ ಮೀಡಿಯಾದವರು ಉತ್ತರವನ್ನು ಹೇಳ್ತಾರೆ, ಹೌದು ಮೇಡಮ್, ನಮ್ಗೆ ಕರೆಕ್ಟು ಐದನೇ ತಾರೀಕಿಗೆ ಒಂದು ತಿಂಗಳು ಮಿಸ್ ಮಾಡಿದ ಹಾಗೆ ಸಂಬಳವನ್ನು ಕೊಡ್ತಾರೆ ಅಂತ ಉತ್ತರವನ್ನು ಕೊಡ್ತಾರೆ. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳ್ತಾರೆ, ನಿಮಗೆ ಕೊಡ್ತಾರೆ, ಆದರೆ ಸರ್ಕಾರಿ ಕೆಲಸದಲ್ಲಿರುವ ಸರ್ಕಾರಿ ಕಂಪನಿಗಳಲ್ಲಿ ಕೆಲಸ ಮಾಡುವಂಥವರಿಗೆ ಸರ್ಕಾರ ಒಂದು ತಿಂಗಳಿಗೆ ಸಂಬಳವನ್ನು ಕೊಟ್ಟರೆ ಮತ್ತೆ ಎರಡು ಮೂರು ತಿಂಗಳು ಸಂಬಳವನ್ನೇ ಕೊಡೋದಿಲ್ಲ. ಇದು ಈಗಿಂದಲ್ಲ, ಹಿಂದಿನಿಂದ ಕೂಡ ಇದೇ ರೀತಿಯ ಒಂದು ಪ್ರೊಸೆಸ್ ನಡೀತಾ ಇದೆ, ಇದೇ ರೀತಿ ಆಗ್ತಾ ಇದೆ. ಒಂದು ತಿಂಗಳು ಸರಿಯಾಗಿ ಸಂಬಳ ಕೊಟ್ಟರೆ ಮತ್ತೊಂದು ಎರಡು ಮೂರು ತಿಂಗಳು ಸಂಬಳ ಕೊಡೋದಿಲ್ಲ. ಸೊ ಈಗ gruhalakshmi ಯೋಜನೆಯಲ್ಲೂ ಕೂಡ ಹಾಗೆ ಆಗುತ್ತೆ. ನಾವು ಕೊಟ್ಟಾಗ ಗೃಹಲಕ್ಷ್ಮಿಯವರು ತಗೋಬೇಕು. ಯಾಕೆಂದರೆ ಒಂದು ತಿಂಗಳು ನಾವು ಗೃಹಲಕ್ಷ್ಮಿಯರಿಗೆ ಹಣವನ್ನು ಹಾಕಿಲ್ಲ ಅಂದಾಗ ವಿರೋಧ ಪಕ್ಷದವರು ಬೇರೆನೇ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಸೊ ಮೊನ್ನೆ ಅಷ್ಟೇ ಹೇಳ್ತಾ ಇದ್ರು, ಮೊನ್ನೆ ಚೆನ್ನ ಬೈ ಎಲೆಕ್ಷನ್ ಇತ್ತು, ಅದಕ್ಕೋಸ್ಕರ ಇವರು ಹಣವನ್ನು ಹಾಕಿದರು, ಈಗ ಇವರ ಹತ್ರ ಹಣ ಇಲ್ಲ ಅನ್ನೋ ರೀತಿಯೆಲ್ಲ ಮಾತಾಡ್ತಾರೆ. ಹಣ ಹಾಕೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಆದರೆ ನಾವು ಯಾವುದೇ ಕಾರಣಕ್ಕೂ ಮೋಸ ಮಾಡೋದಿಲ್ಲ, ನಾವು ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೀತೇವೆ ಅನ್ನುವಂಥ ರೀತಿಯಲ್ಲಿ ಒಂದು ತಿಂಗಳು ಹಣ ಲೇಟ್ ಆದರೂ ನೆಕ್ಸ್ಟ್ ತಿಂಗಳು ಆ ಹಣವನ್ನು ನಾವು ಮಹಿಳೆಯರಿಗೆ ಹಾಕ್ತೇವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಉತ್ತರವನ್ನು ಕೊಟ್ಟಿದ್ದಾರೆ, ಮೀಡಿಯಾದವರಿಗೆ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಈ ಒಂದು ನಾವು ಕೊಟ್ಟಾಗ ತಗೋಬೇಕು ಅನ್ನುವಂಥ ಹೇಳಿಕೆ ಏನಿದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು, ಇದರ ಬಗ್ಗೆ ಅವ್ರು ಕ್ಲಾರಿಟಿಯನ್ನು ಸರಿಯಾಗಿ ಕೊಟ್ಟಿಲ್ಲ. ಅಂದರೆ ಲಾಸ್ಟಿಗೆ ಹೇಳಿದ್ದಾರೆ, ಈ ತಿಂಗಳು ಹಣ ಮಹಿಳೆಯರ ಖಾತೆಗೆ ಜಮೆ ಆಗಿಲ್ಲ ಅಥವಾ ಈ ತಿಂಗಳು ನಮಗೆ ಹಾಕಿಲ್ಲ ಅಂದರೆ ಮುಂದಿನ ತಿಂಗಳು ಅದನ್ನು ಹಾಕ್ತೀವಿ ಅನ್ನುವಂಥ ರೀತಿಯಲ್ಲಿ ಕೊನೆಯಲ್ಲಿ ಹೇಳಿದ್ದಾರೆ. ನಾನು ಕೂಡ ನ್ಯೂಸ್ ಚಾನಲಲ್ಲಿ ಅವರ ಒಂದು ವಿಡಿಯೋನ ನೋಡಿದೆ. ಸೊ ಅದರಲ್ಲಿ ಅದೇ ರೀತಿ ಇದ್ದಿದ್ದು ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಸಣ್ಣದಾಗಿ. ಸೊ ಆದರೆ ಅಂದರೆ ಈ ಒಂದು ಸುದ್ದಿ ಏನಿದೆ ಅದು ನೆಗೆಟಿವ್ ಆಗಿ ವೈರಲ್ ಆಗ್ತಾ ಇದೆ. ಗೃಹಲಕ್ಷ್ಮಿಯರು gruhalakshmi ಹಣವನ್ನು ಸರ್ಕಾರ ಕೊಟ್ಟಾಗ ತಗೋಬೇಕು ಅನ್ನುವ ರೀತಿಯಲ್ಲಿ ಇದು ಸುದ್ದಿ ವೈರಲ್ ಆಗ್ತಾ ಇದೆ. ಹಾಗಾದರೆ ಹದಿನೈದನೇ ಕಂತಿನ ಹಣ ಬರೋದಿಲ್ವಾ, ಯಾವಾಗ ಬರುತ್ತೆ ಅಂತ ಕೇಳಿದ್ರೆ ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಇಲ್ಲ. ಹದಿನೈದನೇ ಕಂತಿನ ಹಣ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಕೂಡ ಹೇಳಿದರು, ಒಂದು ವಾರದ ಹಿಂದೆಯೇ ಹೇಳಿದರು, ಇನ್ನೊಂದು ಎರಡು ಮೂರು ದಿನದಲ್ಲಿ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಈ ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಹೇಳಿದರು. ಅದಾಗಿ ಈಗ ಒಂದು ವಾರ ದಾಟ್ತು, ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಇನ್ನು ಈ ಬೈ ಎಲೆಕ್ಷನ್ ಟೈಮಲ್ಲಿ ಕೂಡ ಸಿದ್ದರಾಮಯ್ಯ ಸರ್ ಒಂದು ಮಾತನ್ನು ಹೇಳಿದರು, ಹದಿನೈದನೇ ಕಂತಿನ ಹಣ ಕೂಡ ಹಣಕಾಸು ಇಲಾಖೆ ಬಿಡುಗಡೆ ಮಾಡಿದೆ ಅಂತ. ಸೊ ಬಿಡುಗಡೆ ಮಾಡಿದರೆ ಇಷ್ಟೊತ್ತಿಗೆ ಹಾಕಬೇಕಿತ್ತು. ಸುಳ್ಳು ಹೇಳಿದರು ಸತ್ಯ ಹೇಳಿದರು ಅನ್ನೋದು ಗೊತ್ತಾಗಿ ಗೊತ್ತಿಲ್ಲ. ಸೊ ಎಲೆಕ್ಷನ್ ಅಂದರೆ ರಾಜಕೀಯ ಅಂದರೆ ಹಾಗೆ ಅಲ್ವಾ, ಸುಳ್ಳುಗಳು ಸತ್ಯಗಳು ನಡೀತಾ ಇರ್ತದೆ. ಸುಳ್ಳು ಸತ್ಯಗಳ ಮಧ್ಯೆ ಜನರು ಇಲ್ಲಿ ಪರದಾಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಸೊ ಒಂದು ವೇಳೆ ಹಣಕಾಸು ಇಲಾಖೆ ಹಣ ಹಾಕಿದ್ದಿದ್ರೆ ಇಷ್ಟೊತ್ತಿಗಾಗಲೇ ಹಣ ಹಾಕಬೇಕಿತ್ತು, ಹಾಕಿಲ್ಲ. ಯಾರಿಗೂ ಕೂಡ ಅಫಿಷಿಯಲ್ ಆಗಿ ಅದರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಕೂಡ ಇಲ್ಲಿ ಇಲ್ಲ. ಸೊ ಇದೇ ನು ಇದೇ ಸರ್ಕಾರ ಹಾಕಿದಾಗ ಅಥವಾ ನಾವು ಹಾಕಿದಾಗ ಮಹಿಳೆಯರು ಹಣ ತಗೋಬೇಕು ಅನ್ನುವಂಥ ಒಂದು ವಿಷಯದ ಒಂದು ಟಾಪಿಕ್. ಸೊ ಇದನ್ನು ನೆಗೆಟಿವ್ ಆಗಿ ಸ್ವಲ್ಪ ನೆಗೆಟಿವ್ ಆಗಿ ಅದನ್ನು ತಗೊಂಡಿದ್ದಾರೆ, ಇದನ್ನು ವೈರಲ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದಷ್ಟೇ. ಮತ್ತು ಯಾವುದೇ ಕಾರಣಕ್ಕೂ ಇಲ್ಲಿ ಸರ್ಕಾರ ಕೂಡ ನಾವು gruhalakshmi ಹಣವನ್ನು, gruhalakshmi ಯೋಜನೆ ಹಣವನ್ನು ನಿಲ್ಲಿಸ್ತೀವಿ ಅಥವಾ ಲೇಟ್ ಕೊಡ್ತೇವೆ, ಎರಡು ತಿಂಗಳಿಗೆ ಒಂದ್ಸತಿ ಮೂರು ತಿಂಗಳಿಗೆ ಒಂದ್ಸತಿ ಹಾಕ್ತೀವಿ ಅನ್ನುವಂಥದ್ದು ಅಫಿಷಿಯಲ್ ಆಗಿ ಎಲ್ಲೂ ಕೂಡ ಹೇಳಲಿಲ್ಲ. ಏನೋ ಒಂದು ಹೇಳಕ್ಕೆ ಹೋಗಿ ಏನೋ ಒಂದು ಹೇಳಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅದಕ್ಕೆ ಸರಿಯಾದ ಒಂದು ಕ್ಲಾರಿಟಿಯನ್ನು ಅವ್ರು ಕೊಡಬೇಕು. ಸೊ ಅದರ ಬಗ್ಗೆ ಇನ್ನೂ ಸರಿಯಾದ ಕ್ಲಾರಿಟಿಯನ್ನು ಕೂಡ ಅವರು ಕೊಟ್ಟಿಲ್ಲ. ಸೊ ಅದನ್ನೇ ಈಗ ಮೀಡಿಯಾದವರು ಒಂದು ರೀತಿಯಲ್ಲಿ ವೈರಲ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಯಾವುದೇ ರೀತಿ ಒಂದು ಸ್ವಲ್ಪ ಲೇಟ್ ಆದರೂ ಸಹ ಮಹಿಳೆಯರಿಗೆ ಹಣ, gruhalakshmi yojana ಹಣ ಬಂದೇ ಬರುತ್ತೆ, ಅದರ ಬಗ್ಗೆ ಯಾವುದೇ ಚಿಂತೆ ಬೇಡ. ಸೊ ಇದಾಗಿತ್ತು gruhalakshmi ಯೋಜನೆ ಬಗ್ಗೆ ಮಾಹಿತಿ. ಇಷ್ಟೇ ಈಗ ಸದ್ಯಕ್ಕೆ ಇರುವಂಥ ಮಾಹಿತಿ. gruhalakshmi ಯೋಜನೆ ಹದಿನೈದು ಕಂತಿನ ಹಣ ಬಿಡುಗಡೆ ಆದರೆ ಅದರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕರೆ ಖಂಡಿತ ಅದರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.